ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಹಾವಳಿಗೆ ಎಲ್ಲರೂ ಕೂಡ ಥರ ಥರ ನಡ್ಕೋಗೋದ್ರು. ಜೊತೆಗೆ ಇಲ್ಲಿ ಗುರುಗಳು ಬಾಬಾ ಬಂದಿದ್ದೆ ಅನು ಅಂದ್ರ ಕರ್ಣನ ಸ್ವಂತ ಅಮ್ಮಂಗೆ ಒಂದು ಕರಿಯನ್ನ ಕೊಡ್ತಿದ್ದಾರೆ, ಜೊತೆಗೆ ಒಂದು ಭವಿಷ್ಯನ ನುಡಿತಿದ್ದಾರೆ. ಜೊತೆಗೆ ಮೋಸ ವಂಚನೆಯ ಜಾಲದಲ್ಲಿ ಕರ್ಣ ಸಿಕ್ಕಿಬಿದ್ದಿದ್ದಾನೆ ಅನ್ನೋ ಒಂದು ದೊಡ್ಡ ಸತ್ಯವನ್ನ ಕೂಡ ಬಟಾಬೈಲ್ ಮಾಡ್ತಿದ್ದಾರೆ. ಆದರೆ ಹಾಗಿದ್ದೇನು, ಆಗ್ತಿರೋದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಮನೆಗೆ ಹೋಗ್ತಾನೆ ಕರ್ಣ. ಸಾಹಿತ್ಯ ಏನೇ ಮಾಡಿದ್ರು ಕೂಡ ಕಾಲೇಜ್ಗೆ ಹೋಗೋದಿಲ್ಲ ಅಂತಾನೆ ಹಠಕ್ಕೆ ಬೀಳ್ತಾಳೆ. ಆದರೆ ಹಠಮಾರಿ ಆಗಿರ್ತಕ್ಕಂಥ ಕರ್ಣ, ತಾನು ಅನ್ಕೊಂಡಿದ್ದನ್ನ ಸಾಧಿಸುವಂಥ ಕರ್ಣ ಇಲ್ಲಿ ಸಾಹಿತ್ಯ ಹೇಳಿದ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸಾಹಿತ್ಯನ ಸುಮ್ಮನೆ ಬಿಡುವುದಿಲ್ಲ. ಸಾಹಿತ್ಯನ ಫೋರ್ಸ್ಫುಲಿ ಎಳ್ಕೊಂಡು ಫೈನಲಿ ಕಾಲೇಜ್ಗೆ ಕರ್ಕೊಂಡು ಬಂದೇ ಬಿಡ್ತಾನೆ ಕರ್ಣ. ಕರ್ಣ, ನನ್ಗೆ ಎಷ್ಟೇ ಹೇಳಿದ್ರು ಕೂಡ ಯಾಕೆ ಈ ರೀತಿ ನಡ್ಕೋತಿದ್ಯಾ? ನಾನು ಬೇರೆಯವ್ರಿಗೆ ತೊಂದರೆ ಕೊಡೋಕೆ ಇಷ್ಟಪಡುವುದಿಲ್ಲ, ನನಗೆ ಕಾಲೇಜಿಗೆ ಬರೋಕೆ ಇಷ್ಟ ಇಲ್ಲ, ಸುಮ್ಮನೆ ನನ್ನ ಫೋರ್ಸ್ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಕರ್ಣ ಯಾರ ಮಾತನ್ನ ಕೂಡ ಕೇಳೋಕೆ ರೆಡಿ ಇಲ್ಲ, ಇನ್ಫ್ಯಾಕ್ಟ್ ಸಾಹಿತ್ಯ ಮಾತನ್ನ ಕೂಡ. ನಂತರ ಇಲ್ಲಿ ಸಿಂಚು ಕೂಡ ನಿನ್ನೆ ಯಾರೂ ಇರಲಿಲ್ಲ, ಆ ರೀತಿ ಆಯಿತು, ಆದರೆ ಇವತ್ತು ನಾವೆಲ್ಲ ಕೂಡ ಇದ್ದೀವಿ, ಏನೂ ಆಗೋದಿಲ್ಲ, ಧೈರ್ಯ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಬ್ಯಾಗ್ ಎತ್ಕೋ ಸುಪ್ರೀತ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣ ಕೂಡ ಬ್ಯಾಗ್ ತಗೋತಾನೆ. ಏನು ಮಾಡ್ತಿದ್ಯಾ ಸುಪ್ರೀತ್, ಕರ್ಣನ ಮಾತು ಕೇಳಬೇಡ, ಸುಮ್ಮನೆ ನಡಿ ಮನೆಗೆ ಹೋಗೋಣ ಅಂತಿದ್ರೆ, ಇಲ್ಲ ಅಕ್ಕ ನಾನಂತೂ ನಿನ್ನ ಮನೆಗೆ ಕರ್ಕೊಂಡು ಹೋಗೋದಿಲ್ಲ ಅಂತ ಇಲ್ಲಿ ಸುಪ್ರೀತ್ ಕೂಡ ಕರ್ಣನ ಮಾತಿಗೆ ಹೋಗಿರ್ತಿದ್ದಾನೆ. ನಂತರ ನೋಡಿ ಸಾಹಿತ್ಯ ಅವರ, ಇವತ್ತು ನಿಮಗೆ ಯಾರಿಷ್ಟೆಲ್ಲ ಮಾಡಿದ್ರು ನೆನ್ನೆ ಅವ್ರಿಗೆಲ್ರಿಗೂ ಕೂಡ ಪಾಠ ಕಲಿಸ್ಬೇಕು, ಯಾಕೆ ಈ ರೀತಿ ಮಾಡಿದೆ ಅಂತ ಅನ್ನಿಸ್ಬೇಕು. ಅದಕ್ಕೋಸ್ಕರನೇ ನೀವು ಇಲ್ಲಿಗೆ ಬಂದಿರೋದು. ಜೊತೆಗೆ ಅವ್ರನ್ನ ಪಾಠ ಕಲಿಸೋದನ್ನ ನೀವು ನೋಡಬೇಕು, ಪ್ರತಿದಿನ ನೀವು ಕಾಲೇಜಿಗೆ ಬರಬೇಕು, ನಿಮ್ಮನ್ನು ಕಣ್ಣು ಎತ್ತು ನೋಡೋಕ್ಕೂ ಕೂಡ ಹೆದರ್ಕೋಬೇಕು, ಆ ರೀತಿ ಅವರು ಪಾಠ ಕಲಿತಾರೆ ಇವತ್ತು, ನೋಡ್ತಾ ಇರಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಸಾಹಿತ್ಯ ಎಷ್ಟೇ ಹೇಳಿದ್ರು ಕೂಡ ನಾನು ಬರೋದಿಲ್ಲ ಕಾಲೇಜ್ಗೆ ಅಂತಾನೆ ಹಠ ಮಾಡ್ತಿದ್ದಾಳೆ. ಅದನ್ನ ನೋಡಿದ್ದೆ ಏನು ಮಾಡೋದು ಕರ್ಣ, ಅಕ್ಕ ಬರೋದೇ ಇಲ್ಲ ಅಂತಿದ್ದಾಳಲ್ಲ ಅಂತ ಸುಪ್ರೀತ್ ಹೇಳಿದಕ್ಕೆ ಸಾಹಿತ್ಯವ್ರನ್ನ ಹೇಗೆ ಸಿದ್ಧ ಮಾಡಬೇಕು ಅಂತ ನನಗೆ ಗೊತ್ತಿದೆ, ಅದಕ್ಕೂ ಮೊದಲು ಬೇರೆಯವ್ರನ್ನ ಅದಕ್ಕೆ ಸಿದ್ಧಗೊಳಿಸ್ಬೇಕು, ಬರ್ತೀನಿ ಅಂತ ಹೇಳಿ ತನ್ನ ತಮ್ಮಂದಿರಿಗೆ ಕಾಷನ್ ಕೊಟ್ಟು ಅಲ್ಲಿಂದ ಕರ್ಣ ಹೊರಡ್ತಾರೆ. ನಂತರ ಇಲ್ಲಿ ಎಲ್ಲ ರೀತಿ ವೇದಿಕೆ ಸಿದ್ಧವಾಗಿದೆ. ಹಬ್ಬ ಹಬ್ಬ ಮಾಡ್ದಾಗೆ ಮಾಡ್ತಿದ್ದಾರೆ. ಹಬ್ಬಬ್ಬ ಏನಿದು, ಖಂಡಿತವಾಗ್ಲೂ ಏನಂತಾನೆ ಗೊತ್ತಾಗ್ತಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಇಲ್ಲಿ ಕಾಲೇಜ್ನಲ್ಲಿ ಹಬ್ಬ ನಡೀತಿದೆ. ಅದಕ್ಕೆ ಸರಿಯಾಗಿ ಇಲ್ಲಿ ಇಡೀ ಕಾಲೇಜ್ ಮಂದಿ ಎಲ್ಲರೂ ಕೂಡ ಬರ್ತಿದ್ದಾರೆ, ಎಲ್ಲರೂ ಕೂಡ ಕಲರ್ ಡ್ರೆಸ್ ಹಾಕೊಂಡು ಬರ್ತಿದ್ದಾರೆ. Because ಕಾಲೇಜ್ನಲ್ಲಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ, ಆ ಒಂದು ಸಿದ್ಧತೆ ಕೂಡ ಆಗಿದೆ. ಅದಕ್ಕೋಸ್ಕರ ಇಡೀ ಕಾಲೇಜಿನ ಎಲ್ಲರೂ ಕೂಡ ಇಲ್ಲಿ ಕಲರ್ ಡ್ರೆಸ್ ಹಾಕೊಂಡು ಬರ್ತಿದ್ದಾರೆ. ನಿನ್ನೆ ನಿನ್ನ ಒಂದು ಹಾವಳಿನೋ ಹಾವಳಿ ನಟ ಅಂತ ಹೇಳಿ ನಟನ್ ಫ್ರೆಂಡ್ಸ್ ಎಲ್ಲ ನಟನ್ನ ಏನು ಹೀರೋಯಿಸಮ್ ಅಲ್ಲಿ ತೋರಿಸ್ತಿದ್ದಾರೆ, ಹೀರೋ ರೇಂಜಲ್ಲಿ ಹೊಗಳುತ್ತಿದ್ದಾರೆ. ಈ ಕಡೆ ನಟ ಕೂಡ ನನ್ನ ಅಬ್ಬರ ಅಂದರೆ ಅಷ್ಟಿಷ್ಟ, ನೋಡಿದ್ರ ಹೇಗೆ ಸಾಹಿತ್ಯ ಮನೇಲಿ ಉಳ್ಕೊಂಡ್ಬಿಟ್ಲು, ಥರ ಥರ ಅಂತ ನಡ್ಕೋಗ್ಬೇಕು ಕಾಲೇಜಿಗೆ ಬರೋಕ್ಕೆ, ನಾನು ಅಂದರೆ ಸುಮ್ಮನೆ ನಾ ಹಾವಳಿ ಮಾಡದೆ ಇರ್ತೀನ ಅಂತ ನಟ ತನ್ನ ಬಗ್ಗೆ ತಾನೇ ಕೊಚ್ಕೋತಾ ಇದ್ದಾರೆ. ಬಟ್ ಅತ್ತ ಕಡೆ ಅನುರಾಧ ಅವರು ತುಂಬಾ ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಮಗ ಒಂದಿನ ನಾನು ನೋಡಿ ನೋಡ್ತೀನಿ, ನನ್ನ ಮಗ ನನ್ನ ಅಮ್ಮ ಅಂತ ಕರೀತಾನೆ ಅನ್ನೋ ಒಂದು ಖುಷಿ, ಆ ಒಂದು ಹೋಪ್ಸಲ್ಲಿ ನಾನು ಬದುಕ್ತಾ ಇದ್ರೆ, ಆದರೆ ಈಗ ಆ ಭರವಸೆನೇ ಇಲ್ವಲ್ಲಪ್ಪ. ಏನಿದು, ನನ್ನ ಮಗ ನನ್ನನ್ನು ಯಾಕೆ ಅಷ್ಟು ದ್ವೇಷ ಮಾಡ್ತಿದ್ದಾನೆ? ಎಂಥ ದ್ವೇಷ ಅಂದರೆ ಆ ಒಣಗೋಗಿರೋ ಮರ, ಯಾವುದೇ ಕಾರಣಕ್ಕೂ ನಾನು ಆಕೆನ ಅಮ್ಮ ಅಂತ ಹೇಳೋದಿಲ್ಲ, ಯಾವುದೇ ನೆನಪುಗಳು ಕೂಡ ನನಗಿಲ್ಲ ಅಂತ ಹೇಳ್ತಾನೆ ಅಂದರೆ ಏನರ್ಥ? ಹಾಗಿದ್ರೆ ನನ್ನ ಜೊತೆ ಕಳೆದ ನೆನಪುಗಳೆಲ್ಲ ಏನಾಯಿತು ನನ್ನ ಮಗಂಗೆ? ನನ್ನನ್ನು ಸುಟ್ಟು ಭಸ್ಮ ಆಗಿರ್ತಕ್ಕಂಥ ಒಂದು ನೆನಪುಗಳು ಅಂತ ಹೇಳ್ಬಿಟ್ನಲ್ಲ ಅಂತ ಹೇಳಿ ತುಂಬಾ ನೊಂದ್ಕೋತಿರ್ತಾರೆ. ನೊಂದ್ಕೋಬೇಡ ತಾಯಿ ಅಂತ ಹೇಳಿ ಅಲ್ಲಿ ಗುರುಗಳ ಧ್ವನಿ ಕೇಳಿಸುತ್ತೆ. ಗುರುಗಳು ಮತ್ತು ಅನುರಾಧ ಅವರು ಮುಖಾಮುಖಿ ಆಗ್ತಾರೆ. ತದನಂತರ ಅಲ್ಲಿಗೆ ನಟ, ನಟನ್ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿಗೆ ಸರಿಯಾಗಿ ಭರತ್ ಮತ್ತು ನಮ್ಮ ಡೂಮ್ಸ್ ಜೊತೆಗೆ ಅದಕ್ಕೆ ಸರಿಯಾಗಿ ಇಲ್ಲಿ ಕರ್ಣನ PA ಎಲ್ಲರೂ ಕೂಡ ಇದ್ದಾರೆ. ಏನಿವತ್ತು ಏನು ಫಂಕ್ಷನ್ ಅಂದಾಗ ಇವತ್ತು ದೊಡ್ಡ ಸಂಭ್ರಮ ಇದೆ, ಅದಕ್ಕೋಸ್ಕರ ಎಲ್ಲ ರೀತಿ ಪ್ರಿಪೇರ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವತ್ತು ಸ್ಪೆಷಲ್ ಆಗಿ ಡಿಶ್ ರೆಡಿ ಆಗಿದೆ ಅಂತ ಹೇಳ್ತಾರೆ. ಒಂದು ಒಳ್ಳೆ ಊಟ ಇದೆ, ಎಲ್ಲ ಕೂಡ ಊಟ ಮಾಡಿ ಅಂತ ಹೇಳಿ ಎಲ್ರಿಗೂ ಪ್ಲೇಟ್ಸ್ ಕೊಡ್ತಾರೆ. ಅದರಲ್ಲಿ ವಡೆ ಎಲ್ಲನೂ ಕೂಡ ಕೊಡ್ತಾರೆ. ಇಡ್ಲಿ ವಡೆ ಎಲ್ಲ ನೋಡಿ ಏನಿದು ಕೃಷ್ಣ ಜನ್ಮಾಷ್ಟಮಿ ಅಂತೀರಾ, ಬೇರೆ ರೀತಿ ಏನಾದರೂ ಫುಡ್ ಮಾಡಬೇಕಲ್ವ, ಏನಿದು ಈ ರೀತಿ ವಡೆ ಪಾಯಸ ಯಾರಾದರೂ ಕೊಡ್ತಾರಾ ಅಂತ. Because ಅವ್ರು ಕೊಟ್ಟಿದ್ದೇ ವಡೆ ಪಾಯಸ ಆಗಿರತ್ತೆ. ಈ ಕಡೆ ನಟ ಆ ರೀತಿ ಕೇಳ್ತಿದ್ದಾಗೆ ಏನು ಸ್ಪೆಷಲ್ ಇದೆ ಅಂತ ಹೇಳಿದ್ವಿ, ಬಟ್ ಯಾತಕ್ಕೆ ಸ್ಪೆಷಲ್ ಅಂತ ಗೊತ್ತಾ ಅಂತ ಹೇಳಿ ಡೂಮ್ಸ್ ಎಲ್ರಿಗೂ ಕೂಡ ಅದಕ್ಕೂ ಮುನ್ನ ಇದನ್ನ ನೋಡಿ ಅಂತ ಒಂದು ಕಾರ್ಡನ್ನ ಕೊಡ್ತಾನೆ. ಆ ಕಾರ್ಡ್ ನೋಡ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ. Because ಆ ಒಂದು ನಟ ಆ ಕಾರ್ಡನ್ನ ನೋಡಿದ್ರೆ ದೊಡ್ಡ ಶಾಕ್ಗೆ ಒಳಗಾಗ್ತಿದ್ದಾರೆ. Because ಆ ಕಾರ್ಡು ಬೇರೆ ಏನೂ ಅಲ್ಲ, ನಟನ ತಿಥಿಯ ಕಾರ್ಯದ ಒಂದು ಕಾರ್ಡ್ ಆಗಿರತ್ತೆ. ಇಲ್ಲಿ ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ ಹೇಳಿ ನಟನಿಗೆ ಶ್ರದ್ಧಾಂಜಲಿ ಅಂತ ಹೇಳಿ ಅವನ ತಿಥಿ ಕಾರ್ಯ ಇದೆ ಅಂತ ಹೇಳಿ ಕಾರ್ಡ್ ಪ್ರಿಂಟ್ ಆಗಿರುತ್ತೆ. ಏನದು ನನ್ನ ತಿಥಿ ಕಾರ್ಯನ, ನಾನು ಬದುಕಿದಾಗಲೇ ಯಾರು ನನ್ನ ತಿಥಿ ಕಾರ್ಯ ಮಾಡ್ತಿರೋದು ಅಂತ ಕೇಳ್ತಿದ್ರೆ ಯಾರು ಅಂತಾನ ಕರ್ಣ. ಇನ್ನೇನೇ ಇದ್ರು ಕರ್ಣನ ಹಾವಳಿ ಅಷ್ಟೇ. ನೋಡ್ತಾ ಇರು ನನ್ನ ಅಣ್ಣ ಬಂದಿದೆ, ಏನಾಗತ್ತೆ ನಿನ್ನ ಕತೆ ಅಂತ, ಏನು ಅನ್ಕೊಂಡಿದ್ಯಾ ನನ್ನ ಅಣ್ಣನ ಅಂತ ಹೇಳಿ ಭರತ್ ಡುಮ್ಸ್ ಎಲ್ಲರೂ ಕೂಡ ಬಿಲ್ಡಪ್ ಕೊಡ್ತಿದ್ದಾರೆ ಕರ್ಣಂಗೆ. ಬಿಲ್ಡಪ್ ಅಂತ ಹೇಳುವುದಿಲ್ಲ, ಕರ್ಣನ ಹಾವಳಿ ಕೂಡ ಹಾಗೆ ಇರತ್ತೆ. ಜೊತೆಗೆ ಇಲ್ಲಿ ನಟ ಮಾತ್ರ ಏನು ಅನ್ಕೊಂಡಿದ್ರ ನನ್ನ, ಯಾವನೋ ಬಂದು ಹೆದರ್ಸಿದ್ರೆ ನಾನು ಹೆದ್ರುಕೊಂಡ್ಬಿಡ್ತೀನ ಅಂತ ಹೇಳಿ ನಟ ಹೇಳ್ತಾ ಇದ್ರೆ, ಫ್ರೆಂಡ್ಸ್ ಎಲ್ಲರೂ ಕೂಡ ಕರ್ಣ ಅಂದ್ರೆ ಸಾಮಾನ್ಯ ಅಲ್ಲ ನಟ, ಅವ್ನು ಎಷ್ಟು ಅಬ್ಬರಿಸ್ತಾನೆ ಅಂದ್ರೆ ಎಲ್ಲರೂ ಕೂಡ ಥರ ಥರ ನಡ್ಗೋಗಿರ್ತಾರೆ. ಅವ್ನು ಏನು ಮಾಡ್ತಾನೋ ಅದು ಮಾಡೇ ಮಾಡ್ತಾರೆ. ಖಂಡಿತ ಇವತ್ತಿನ ತಿಥಿ ಕಾರ್ಯ ಪ್ರಿಂಟ್ ಮಾಡಿದಾನೆ ಅಂದ್ರೆ ಖಂಡಿತ ನಿನ್ನ ತಿಥಿ ಆಗತ್ತೆ, ಖಂಡಿತ ನಿನ್ನ ಯಾರೂ ಕೂಡ ಕಾಪಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ರೆ ಏನು ಇಲ್ಲಿವರೆಗೂ ನನ್ನ ಬಗ್ಗೆ ಬಿಲ್ಡಪ್ ಕೊಟ್ಟು ಹಾಗೆ ಹೀಗೆ ಅಂತ ಮಾತಾಡಿ ಇವತ್ತು ಅವನ ಬಗ್ಗೆ ಮಾತಾಡ್ತಿದ್ರ? ಯಾವನವನು? ನಾನು ಯಾರು ಅಂತ ಗೊತ್ತಾ? ಗಜಗಾಮಿನಿ, ಗಜಗಾಮಿನಿ ಅಣ್ಣನ ಮಗ ನಾನು. ಗಜಗಾಮಿನಿ ಅಂದರೆ ಪೊಲೀಸ್ ರಾಜಕಾರಣಿಗಳೇ ಹೆದರ್ತಾರೆ ಗೊತ್ತಾ? ಅಲ್ಲಿವರೆಗೂ ನನ್ನ ಇನ್ಫ್ಲೂಯೆನ್ಸ್ ಹೋಗುತ್ತೆ. ಏನಾದರೂ ಆದರೆ ಏನಾಗತ್ತೆ ಅಂತ ಗೊತ್ತಾ? ನೋಡ್ತಾರೆ ಅವನನ್ನ ಏನು ಮಾಡ್ತೀನಿ ಅಂತ ನಟ ಫುಲ್ ಬಿಲ್ಡಪ್ ಕೊಡ್ತಿದ್ದಾರೆ. ಅದರ ನಡುವೆ ಆ ಕಡೆ ವಿಶ್ವಾಮಿತ್ರ ಅಂತೂ ಯೂನಿಯನ್ ಲೀಡರ್ಸ್ನ ಇಟ್ಕೊಂಡಿದ್ದೆ. ಏನಿದೆಲ್ಲ ನೆನೆ ಆಗಿದ್ದಕ್ಕೆ ಯಾರು ಕಾರಣ? CCTV footage ಏನಾಯಿತು? ಯಾಕಿದೆಲ್ಲ ಆಗಿದೆ? ನಾನು ಇದನ್ನೆಲ್ಲ ತಿಳ್ಕೊಳ್ಳೇಬೇಕು ಅಂತ ಹೇಳ್ತಿದ್ರೆ ಕರ್ಣ ಬಂದಿದೆ, ಖಂಡಿತ ತಿಳ್ಕೊತೀರಾ ಸರ್, ಆದರೆ ನೀವು ಹೇಳ್ದಾಗ ಮಾಡಿದ್ರೆ ಖಂಡಿತ ತಿಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಯಾಕೆ ಇಲ್ಲಿಗೆ ಬಂದೆ ಮತ್ತೆ ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ಸತ್ಯನ ದರ್ಶನ ಮಾಡಿಸೋದಕ್ಕೆ ಅಂದಾಗ ನನಗೆ ಗೊತ್ತಿದೆ ಹೇಗೆ ತಿಳ್ಕೊಬೇಕು ಅಂತ ಅಂದಾಗ, ಸತ್ಯ ತಿಳ್ಕೊಳ್ಳೋಣ ಸರ್, ಆದರೆ ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಷ್ಟೇ ಅಂತ ಕೇಳ್ತಿದ್ದಾರೆ. ನೀನು ಹೇಳೋದಕ್ಕೆಲ್ಲ ಅವಕಾಶ ಮಾಡ್ಕೊಡೋಕ್ಕಾಗೋದಿಲ್ಲ ಅಂತ ವಿಶ್ವಾಮಿತ್ರ ಅವರು ಹೇಳೋದಕ್ಕೆ ನೀವು ಅವಕಾಶ ಮಾಡ್ಕೊಳ್ಳಿಲ್ಲ ಅಂದ್ರೇನು? ಖಂಡಿತ ನೀವು ಕೊಡಲಿಲ್ಲ ಅಂದ್ರೂ ಅವಕಾಶನ ನಾನೇ ಮಾಡೇ ಮಾಡ್ತೀನಿ. ಯಾರು ಇದನ್ನೆಲ್ಲ ಮಾಡಿದ್ದು, ಸಾಹಿತ್ಯವ್ರ ಬಗ್ಗೆ ಆ ರೀತಿ ಅಪಪ್ರಚಾರ ಮಾಡಿದ್ದು ಎಲ್ಲವನ್ನ ಕೂಡ ನಾನು ಬಟ್ಟಾ ಬೈಲ್ಗೆ ಎಳೆದೇ ಎಳಿತೀನಿ, ನೋಡ್ತಾರಿ ಏನು ಮಾಡ್ತೀನಿ ಅಂತ ಕಾರಣ ವಿಶ್ವಾಮಿತ್ರ ಅವ್ರ ಎದುರು ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆ ಇನ್ನೂ ಅಣ್ಣನ ಕೈಗೆ ಈ ಕರ್ಣ ಸಿಕ್ಕಾಕೊಂಡ್ರೆ ಮುಗೀತು ಕತೆ, ಇನ್ಏನು ಆಡ್ತಾನೋ ಕರ್ಣ ಅಣ್ಣ ಇವನಿಗೆ, ಇವನ ಕತೆ ಅಂತೂ ಖಂಡಿತ ಇವತ್ತು ತಿಥಿನೇ ಅಂತ ಹೇಳ್ತಿದ್ದಾರೆ ಇಲ್ಲಿ ತಮ್ಮಂದಿರೆಲ್ಲರೂ ಕೂಡ. ಅತ್ತ ಕಡೆ ಈ ಕಡೆ ಗುರುಗಳೇ ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಅಂದಾಗ, ನಿನ್ನ ಕರಳ ಬಳ್ಳಿಲಿ ಸಂಕಟಪಟ್ಟು ವಿಲವಿಲ ಅಂತ ಒದ್ದಾಡ್ತಿದ್ಯಲ್ಲ, ಒಂದು ಮೀನು ನೀರಿಂದ ಆಚೆ ಬಂದು ಒದ್ದಾಡ್ದಾಗೆ ಆಗ ನನಗೆ ನಿನ್ನ ಧ್ವನಿ ಕೇಳಿಸ್ತಮ್ಮ, ನಿನ್ನ ಮನಸ್ಸಿನ ಧ್ವನಿ ಕೇಳಿಸ್ತು ಅಂತಿದ್ದಾರೆ. ಇನ್ನೇನು ಮಾಡೋದು, ನನ್ನ ಕರಳ ಬಳ್ಳಿನೇ ನನ್ನನ್ನು ನೋಡೋಕೆ ಇಷ್ಟಪಡೋದಿಲ್ಲ ಅಂದರೆ ನಾನು ಕೂಡ ಇನ್ನೇನು ಮಾಡಲಿ? ನನ್ನ ಮಗನೇ ಭರವಸೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇವತ್ತು ಅವನೇ ನನ್ನಿಂದ ದೂರ ಆಗಿದ್ದಾನೆ, ಅವನೇ ಇಲ್ಲ ಅಂದರೆ ನಾನು ಏನು ಮಾಡಲಿ, ಯಾಕೆ ಈ ಬದುಕು ಏನು ಅಂತ ಕೇಳ್ತಿದ್ದಾರೆ ಇಲ್ಲಿ ಅನುರಾಧ ಅವರು. ಅವನು ಒಂದು ಬೆಂಕಿ ಕೆಂಡ ಇದ್ದಾಗ ಅವನ ಕಣ್ಣು ಮುಂದೆ ಸತ್ಯ ಯಾವುದು ಮಿಥ್ಯ ಯಾವುದು ಅಂತ ಗೊತ್ತಿಲ್ಲ, ಮೋಸ ವಂಚನೆ ಜಾಲದಲ್ಲಿ ಸಿಕ್ಕಿ ಬಿದ್ದಿದ್ದಾನೆ ಅವನು. ಈ ಒಂದು ಪ್ರಪಂಚನೇ ಮಾಯೆ, ಆ ಮಾಯೆಯಲ್ಲಿ ಎಲ್ಲವೂ ಕೂಡ ಮುಳುಗೋಗಿದೆ. ಆದರೆ ಸತ್ಯ ಅಂತಕ್ಕಂಥದ್ದು ಖಂಡಿತ ಗೋಚರ ಆಗೇ ಆಗತ್ತೆ. ಅದಕ್ಕೆ ಇವತ್ತು ಸಿದ್ಧತೆ ಆಗ್ತಿದೆ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ. ಅವನಿಗೆ ಬಂದಿರತಕ್ಕಂಥ ಪರದೆ ಕೂಡ ಸರಿಯತ್ತೆ. ಆ ನಂತರ ಅವನು ಬೆಂಕಿ ಉಂಡೆ ಹಾಗೆ ಹೊಗಳುತ್ತಾನೆ. ಖಂಡಿತ ಮೋಸ ವಂಚನೆ ಸರಿತಿದ್ದಾಗೆ ನಿನ್ನ ಮಗ ನಿನಗೆ ಸಿಕ್ಕೇ ಸಿಗ್ತಾನೆ ಅಂತ ಹೇಳಿ ಇಲ್ಲಿ ಗುರುಗಳು ಮಾತನಾಡ್ತಿದ್ದಾರೆ. ಇದೆಲ್ಲವನ್ನ ಕೇಳಿ ಅನುರಾಧ ಅವ್ರಿಗೆ ಒಂದು ರೀತಿ ಭರವಸೆ ಬರ್ತದೆ, ನನ್ನ ಮಗ ನನಗೆ ಸಿಗ್ತಾನೆ ಅನ್ನೋ ಖುಷಿ ಬರ್ತದೆ. ಅತ್ತ ಕಡೆ ಕರ್ಣ ಸ್ಟೇಜ್ ಮೇಲೆ ಹುಲಿ ವೇಷ ಹಾಕೊಂಡಿದ್ದೆ, ಹುಲಿ ಡ್ಯಾನ್ಸ್ನ ಪ್ರದರ್ಶನ ಮಾಡ್ತಾ ಇದ್ರೆ ನಟ ಎಲ್ಲರೂ ಕೂಡ ಹೆದ್ರು ಹೋಗಿದ್ದಾರೆ. ಜೊತೆಗೆ ಗಜಗಾಮಿನಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋವನ್ನ ನೋಡಿ.